ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ. ದೇವದುರ್ಗ ತಾಲೂಕು ಆಡಳಿತದ ವತಿಯಿಂದ ರಾಷ್ಟ್ರದ ಹಸಿರು ಕ್ರಾಂತಿಯ ಹರಿಕಾರ, ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಲೋಕಸಭೆಯ ಚುನಾವಣೆ ನೀತಿ ಸಂಹಿತೆ ನಿಮಿತ್ತ ಸರಳವಾಗಿ ಆಚರಿಸಲಾಯಿತು. ದೇವದುರ್ಗ ಪಟ್ಟಣದ ನಗರದ ಗುಂಡಾ ವೃತ್ತದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮೂರ್ತಿಗೆ ತಹಶೀಲ್ದಾರ್ ಚನ್ನಮಲ್ಲಪ್ಪ ಘಂಟಿಯವರು ಮಾಲಾರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು, ರಾಜ್ಕುಮಾರ್ ದೋಣಿ, ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಮಂಜುಳಾ, ಪರಿಶಿಷ್ಟ ಪಂಗಡದ ಇಲಾಖೆ ಅಧಿಕಾರಿ ಬಕ್ಕಪ್ಪ, ಲೋಕಾಧಿಕಾರಿ ಡಾಕ್ಟರ್ ಶರಣ ಬಸಪ್ಪ, ಜಿಲ್ಲಾ ಪಂಚಾಯತ್ ಇಲಾಖೆ ಅಧಿಕಾರಿ ಮಾಧವಾನಂದ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಸುಖದೇವ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವೆಂಕಟೇಶ್ ಕುಲಕರ್ಣಿ, ಗ್ರೇಟು ತಹಶೀಲ್ದಾರ್ ಭೀಮರಾಯ್ ನಾಯಕ್ ಕಮಿಟಿ, ಸಿರಸ್ತೆದಾರ ಕಂದಾಯ ನಿರೀಕ್ಷಕರಾದ ಭೀಮನಗೌಡ ಪಾಟೀಲ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಬ್ಬ ದೇಶಗಂಗಮ್ಮ ಹಾಗೂ ಮೀನಾಕ್ಷಿ, ನಿರ್ಮಲಾ, ಲಕ್ಷ್ಮೀ ರಾಠೋಡ್ ಮೇಲ್ವಿಚಾರಕರು ಸೇರಿದಂತೆ ಸಂಘ ಸಂಸ್ಥೆಗಳ ಮುಖಂಡರಾದ ಹನುಮಂತಪ್ಪ ಮನ್ನಾಪುರ್ ಜಿಲ್ಲಾಧ್ಯಕ್ಷರು, ಎಂಆರ್ಎಚ್ಎಸ್ ರಾಯಚೂರು, ಮಾನಪ್ಪ ಮೇಸ್ತ್ರಿ ಪುರಸಭೆ ಸದಸ್ಯರು, ದೇವದುರ್ಗ ಶಿವರಾಯ್ ಆಗರಕ್ಕಿ ಹಾಗೂ ಅಧಿಕಾರಿಗಳು, ಮುಖಂಡರುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಕೆ ಅಮೃತಾ ಪಾಟೀಲ್, suddi9tv, Devadurga.